ಸಾಂಸ್ಕೃತಿಕ, ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹದಿನೆಂಟು ಪುರಾಣಗಳ ದಾಖಲೆ ಇದೆ. ಅವುಗಳಲ್ಲಿ ಶ್ರೀಮದ್ ಭಾಗವತ ಪುರಾಣ ಅತ್ಯಂತ ಶ್ರೇಷ್ಠ ಜನಸಾಮಾನ್ಯರಿಗಾಗಿ ಪುರಾಣ ಗ್ರಂಥ ಆಗಿದೆ. ಈ ಭಾಗವತ ಜ್ಞಾನದ ಗ್ರಂಥ ಹಸನಾದ ಬೆಣ್ಣೆಯಂತೆ ಇದೆ. ಅಷ್ಟೇ ಅಲ್ಲ, ಭಕ್ತಿ ಎಂಬ ಸಿಹಿಯಾದ ಬೆಲ್ಲದ ಪಾನಕದಲ್ಲಿ ನೆನೆಸಿಡಲಾಗಿದೆ. ಇದನ್ನು ಮಹರ್ಷಿ ವೇದವ್ಯಾಸರು ರಚಿಸಿದರು. ಅಲ್ಲದೆ ಇದನ್ನು ತಮ್ಮ ಮಗ ಶುಕಮುನಿಗಳಿಗೆ ವಿಸ್ತಾರವಾಗಿ ಸಮಗ್ರವಾಗಿ ಬೋಧಿಸಿದರು. ಶ್ರೀಮದ್ ಭಾಗವತ ಪುರಾಣದಿಂದ ಬರುವ ಜ್ಞಾನ ಮತ್ತು ಶಕ್ತಿ ಸಾಧಕರಿಗಾಗಿ ವೈರಾಗ್ಯವನ್ನು ತಂದುಕೊಡುತ್ತದೆ. ವೈರಾಗ್ಯದ ಬದುಕು ಅವರಿಗೆ ಮೋಕ್ಷಕ್ಕೆ ರಹದಾರಿ ತೋರಿಸುತ್ತದೆ. ಅಂದರೆ ಭಗವಂತನ ಸನ್ನಿಧಾನ ಸಿಗುತ್ತದೆ ಎಂಬುದು ಪ್ರಜ್ಞರ ಅನಿಸಿಕೆ ಆಗಿದೆ. ಇಂತಹ ಬದುಕನ್ನು ಸಾಧಿಸಿದ ಸಾಧಕರ ಜೀವನ ಕಥೆಯ ಸರಮಾಲೆಯನ್ನು ಭಾಗವತದಲ್ಲಿ ಕಾಣಬಹುದು. ಭಗವಂತನ ಅವತಾರ ಶ್ರೀಕೃಷ್ಣ ಪರಮಾತ್ಮ ಭಾಗವತದ ಪ್ರಧಾನ ಸ್ಥಾನದಲ್ಲಿ ನಿಲ್ಲು ನಿಲ್ಲುತ್ತಾನೆ. ದ್ವಾಪರದ ದ್ವಾರಕ ಪಟ್ಟಣ ಮುಳುಗುವ ಮುಂಚೆ ಶ್ರೀಕೃಷ್ಣನನ್ನು ನೋಡಲು ಸಾಕ್ಷಾತ್ ಬ್ರಹ್ಮದೇವ ಸತ್ಯಲೋಕದಿಂದಲೂ, ರುದ್ರದೇವ ಕೈಲಾಸದಿಂದಲೂ, ದೇವರಾಜನಾದ ಇಂದ್ರ ಇಂದ್ರಲೋಕದಿಂದಲೂ, ಪ್ರಜಾಪತಿಗಳು, ದೇವತೆಗಳು, ಕನಕಿಯೋಗಿಗಳು, ಅಷ್ಟವಸುಗಳು, ದ್ವಾದಶಿಗಳು, ಗಂಧರ್ವರು ಎಲ್ಲರೂ ಬರುತ್ತಾರೆ. ಅವರೆಲ್ಲರೂ ಬರುತ್ತಾ ದೇವಲೋಕದ ದಿವ್ಯ ಪರಿಮಳ ಪುಷ್ಪಗಳನ್ನು ಆತನ ಪಾದಗಳಿಗೆ ಸಮರ್ಪಿಸುತ್ತಾರೆ. ಶ್ರೀಕೃಷ್ಣನಿಗೆ ಭಕ್ತಿಯಿಂದ ವಂದಿಸುತ್ತಾರೆ. ಭೂಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಮಾಡಿರುವ ಕಾರ್ಯ ಸಾಧನೆಗಳನ್ನು ಮನಸಾರೆ ವರ್ಣಿಸುತ್ತಾರೆ. ಶ್ರೀಕೃಷ್ಣನ ದುಷ್ಟ ಸಂಹಾರ ಮತ್ತು ಶಿಷ್ಟ ರಕ್ಷಣೆಯ ಕಾರ್ಯವನ್ನು ತಮಗೆ ತೋಚಿದಂತೆ ಹೇಳಿದರು. ಕಡೆಗೆ ಬ್ರಹ್ಮದೇವ ಇನ್ನು ಈ ಅವತಾರ ಕಾರ್ಯ ಮುಗಿ ಮುಗಿಸುವ ದೇವ ವೈಕುಂಠ ಲೋಕಕ್ಕೆ ಹಿಂತಿರುಗಿಸಿ ಎಂದು ವಿನಮ್ರವಾಗಿ ಪ್ರಾರ್ಥಿಸುತ್ತಾನೆ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮನು ಒಪ್ಪಿಗೆ ಸೂಚಿಸುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ತನ್ನ ಇಹಲೋಕದ ಪಯಣವನ್ನು ಮುಗಿಸುವುದಕ್ಕೆ ಮುಂಚೆ ತನ್ನ ಆತ್ಮೀಯ ಪ್ರಿಯ ಭಕ್ತನಾದ ಉದ್ಧವನ ಕೋರಿಕೆಯ ಮೇಲೆ ಆತ್ಮದ ಉದ್ಧಾರಕ್ಕಾಗಿ ತಿಳಿ ಹೇಳಿದ ವಚನವೇ ಉದ್ಧವಗೀತೆ ಆಗಿದೆ. ಇದು ಶ್ರೀಮದ್ ಭಾಗವತ ಗ್ರಂಥದಲ್ಲಿ ಏಕಾದಶ ಸ್ಕಂದದಲ್ಲಿ ಬರುತ್ತದೆ. ಇದು ಒಂದು ರೀತಿಯಲ್ಲಿ ಭಗವದ್ಗೀತೆಯ ವ್ಯಾಖ್ಯಾನ ರೂಪವೇ ಆಗಿದೆ ಎನ್ನಬಹುದು. ಮಹಾಭಾರತದ ಯುದ್ಧ ಮುಗಿದ ಹತ್ತು ವರ್ಷಗಳ ನಂತರ ಈ ಉದ್ಧವಗೀತೆ ಶ್ರೀಕೃಷ್ಣನ ಪರಮಾತ್ಮನಿಂದ ಉದ್ಧವನಿಗೆ ಹೇಳಲ್ಪಟ್ಟಿತು. ಇಲ್ಲಿ ಇನ್ನೂ ಒಂದು ವಿಷಯ ನಾವು ನೆನಪಿಟ್ಟುಕೊಳ್ಳಬಹುದು. ಅಂದರೆ ಶ್ರೀಕೃಷ್ಣ ಪರಮಾತ್ಮ ಪ್ರಕೃತಿ ಪ್ರೇಮ ಆಗಿದೆ. ಶ್ರೀಕೃಷ್ಣ ಪ್ರಕೃತಿಯ ಮಡಿಲಲ್ಲಿ ಬೆಟ್ಟ ಗುಡ್ಡ ಕಾಡು ಇವುಗಳ ಮಧ್ಯೆ ತನ್ನ ಬಾಲ್ಯವನ್ನು ಕಳೆದಿದ್ದಾನೆ. ಪ್ರಕೃತಿಗೆ ವಿರುದ್ಧವಾಗಿ ಆತ ಎಂದೂ ಜೀವನದಲ್ಲಿ ನಡೆದುಕೊಂಡು ಉದಾಹರಣೆಗಳೇ ಇಲ್ಲ. ಕಾಳಿಂಗ ಸರ್ಪ ಮರ್ದನದ ಹಿಂದೆ ಪ್ರಕೃತಿಯ ಸಂರಕ್ಷಣೆಯ ಮೊದಲ ಪರಿಪಾಠ ಇದೆ.
ಹಾಗಾಗಿ ಇದರಲ್ಲಿ ಪ್ರಕೃತಿಯ ಪಾಠದ ಜೊತೆಗೆ ಅದಕ್ಕೆ ಗುರುವಿನ ಸ್ಥಾನದಲ್ಲಿ ಕೊಟ್ಟಿರುವುದರಿಂದ ಇದಕ್ಕೆ ಪ್ರಕೃತಿ ಗೀತೆ ಎಂದು ಕರೆಯುತ್ತಾರೆ. ಇದು ಮೂಲತಃ ಸಂಪೂರ್ಣವಾಗಿ ಅವಧೂತನಿಂದ ಯದುವಂಶದ ಮೂಲ ರಾಜ ಯದು ಮಹಾರಾಜನಿಗೆ ಹೇಳಲ್ಪಟ್ಟ ಪ್ರಕೃತಿ ಗೀತೆ ಆಗಿರುವುದರಿಂದ ಇದನ್ನು ಅವಧೂತ ಗೀತೆ ಎಂದು ಸಹ ಕರೆಯುತ್ತಾರೆ. ಪ್ರಕೃತಿಯಲ್ಲಿನ ಇಪ್ಪತ್ನಾಲ್ಕು ಗುರುಗಳನ್ನು ಗುರುತಿಸಿ ಅವುಗಳಿಂದ ಜೀವನದ ಮೌಲ್ಯದ ಪಾಠವನ್ನು ಅವಧೂತನಿಂದ ಯಾರು ಯಮ ಮಹಾರಾಜ ಕಲಿತುಕೊಳ್ಳುತ್ತಾನೆ. ಜೊತೆಗೆ ಜ್ಞಾನ, ಭಕ್ತಿ, ವೈರಾಗ್ಯ ಬದುಕನ್ನು ರೂಪಿಸಿಕೊಳ್ಳುತ್ತಾನೆ. ಬದುಕಿನಲ್ಲಿ ಆನಂದಮಯವಾದ ಕ್ಷಣಗಳನ್ನು ಸವಿಯುತ್ತಾ ಇದು ಶ್ರೀಕೃಷ್ಣ ಪರಮಾತ್ಮನ ಕಟ್ಟಕಡೆಯ ಸಂದೇಶ ಉದ್ದಾವನ ಮೂಲಕ ಸಮಾಜಕ್ಕೆ ಸಿಕ್ಕಿದೆ. ಉದ್ದಾವ ಗೀತೆಯಲ್ಲಿ ಮೊದಲು ಆದ್ಯತೆ ಕೊಟ್ಟಿರುವುದು ಜ್ಞಾನಕ್ಕೆ ಮಾತ್ರ ಆಗಿದೆ. ಜ್ಞಾನವಿಲ್ಲದೆ ಕರ್ಮದ ಅನುಷ್ಠಾನ ಮಾಡಬಾರದು. ಇದರಿಂದ ಯಾವುದೇ ಉಪಯೋಗ ಇರುವುದಿಲ್ಲ. ಕೇವಲ ಕರ್ಮ ಅನುಷ್ಠಾನ ಮಾಡುವುದರಿಂದಲೂ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆದುಕೊಳ್ಳಲಾಗುವುದಿಲ್ಲ. ಇದು ಮೂಢನಂಬಿಕೆಗಳಲ್ಲಿ ಅವಕಾಶ ನೀಡುತ್ತದೆ. ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ ಸ್ಥಿತಿ ನಮ್ಮದಾಗುತ್ತದೆ. ಮೂಢನಂಬಿಕೆಯು ಕರ್ಮ ಮಾಡದಿದ್ದರೂ ಚಿಂತೆ ಇಲ್ಲ, ಜ್ಞಾನ ಪಡೆದು ಕರ್ಮ ಮಾಡುವುದು ಉತ್ತಮ ಮಾರ್ಗವಾಗಿದೆ. ಉದ್ದಾವ ಗೀತೆಯಲ್ಲಿ ತಿಳಿದುಕೊಳ್ಳಬೇಕಾದ ಮತ್ತೊಂದು ವಿಷಯ ಎಂದರೆ ಜ್ಞಾನ ಪಡೆದುಕೊಳ್ಳುವುದರ ಮೂಲಕ ಭಗವಂತನ ಅರಿವನ್ನು ತಿಳಿದುಕೊಳ್ಳಬೇಕಾಗುತ್ತದೆ ಆಗಿದೆ. ಜ್ಞಾನ, ಭಕ್ತಿ, ವೈರಾಗ್ಯ ಮತ್ತು ಕರ್ಮದ ಮೂಲ ಭಗವಂತನೇ ಆಗಿದ್ದಾನೆ. ಉದ್ದಾವನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾನೆ, ಸಾಧಕನಿಗೆ ಭಗವಂತನೇ ಅವನಿಗೆ ಇಷ್ಟವಾದ ವಸ್ತು, ಇಷ್ಟಾರ್ಥ ಸಾಧಕನು ಅವನು ಐಹಿಕ ಮತ್ತು ಮುಕ್ತಿ ಭಾಗ್ಯಗಳು ಆಗಿದ್ದಾನೆ. ಈ ಜಗತ್ತಿನಲ್ಲಿ ಭಗವಂತನ ವಿನಃ ಬೇರ್ಯಾವುದೇ ವಸ್ತು ಅವನಿಗೆ ಪ್ರಿಯ ಆಗಿರುವುದಿಲ್ಲ. ಉದ್ದಾವ ಗೀತೆ ಮುಂದುವರೆದು ತಮಗೆ ತಿಳಿಸುತ್ತದೆ. ಇನ್ನು ಭಗವಂತನ ಅರಿಯಬೇಕಾದರೆ ಶ್ರುತಿ, ಪ್ರತ್ಯಕ್ಷ, ಐತಿಹ್ಯ ಮತ್ತು ಅನುಮಾನಗಳಿಂದ ಜ್ಞಾನದ ಪಯಣವನ್ನು ಮೂಲಕ ತಿಳಿದುಕೊಳ್ಳಬೇಕಾಗುತ್ತದೆ. ಶ್ರುತಿ ಎಂದರೆ ಹಿರಿಯರ, ಗುರುಗಳ ಗ್ರಂಥಗಳಲ್ಲಿ ಅಧ್ಯಯನ ಮತ್ತು ಕೇಳುವುದರಿಂದ ತಿಳಿಯಬಹುದು. ದೇವರನ್ನು ಕಂಡು ದಾರ್ಶನಿಕರು, ಅವಧೂತರು ಮತ್ತು ಅಪರೋಕ್ಷ ಜ್ಞಾನಿಗಳು ಅನುಭವ ಇವರಿಂದ ಪ್ರತ್ಯಕ್ಷವಾಗಿ ಕಂಡುಕೊಳ್ಳಬಹುದು. ವೇದ, ಪುರಾಣ, ಇತಿಹಾಸಗಳಿಂದ ಜ್ಞಾನದ ಮಹತ್ವ ತಿಳಿಯಬಹುದು. ಕೊನೆಯಲ್ಲಿ ಅನುಮಾನ ಎಂದರೆ ದೊಡ್ಡವರ, ಹಿರಿಯರ, ಗುರುಗಳೇ ಒಡನಾಟದೊಂದಿಗೆ ವಿಚಾರ ವಿಮರ್ಶೆ ಮಾಡಿ ಅನುಮಾನ ಬಗೆಹರಿಸಿಕೊಳ್ಳಬಹುದು. ಈ ಉದ್ದಾವ ಗೀತೆಯಲ್ಲಿ ಭಕ್ತಿಯ ಮಾರ್ಗದ ಬಗ್ಗೆಯೂ ವಿಶ್ಲೇಷಿತವಾಗಿದೆ. ಅಮೃತದಂತೆ ಇರುವ ಭಗವಂತನ ಲೀಲಾಕಥೆ ಇದರಲ್ಲಿ ಶ್ರದ್ಧೆ ಸದಾ ನಮ್ಮ ಸಂಕೀರ್ತನೆ, ಪೂಜೆ, ವ್ರತ, ನಿಯಮ ಮಾಡುವುದರಿಂದ ಭಕ್ತಿಯ ಮಾರ್ಗ ತೆರೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಭಗವಂತನ ಭಕ್ತರನ್ನು ಆದರಿಸುವುದು, ಗೌರವಿಸುವುದು, ಸತ್ಕರಿಸುವುದು, ದಾನ, ಹೋಮ, ಜಪ, ತಪ ಈ ಎಲ್ಲ ಕರ್ಮಗಳಿಂದ ಸಾಧಕರಿಗೆ ಭಗವಂತನಲ್ಲಿ ಭಕ್ತಿ ಜಾಗೃತಿಯಾಗುತ್ತದೆ. ಪ್ರಕೃತಿ ಗೀತೆಯಿಂದ ಸಿಗುವ ಇಪ್ಪತ್ನಾಲ್ಕು ಗುರುಗಳಿಂದ ಭಕ್ತಿ, ಜ್ಞಾನ ಮತ್ತು ವೈರಾಗ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ನಂತರದ ಸಾಧಕರ ಮೋಕ್ಷ ಲೋಕಕ್ಕೆ ತೆರಳಲು ಅರ್ಹನೆನಿಸಿಕೊಳ್ಳುತ್ತಾನೆ. ಧನ್ಯವಾದಗಳು.